ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ಮಲಗಿದ್ದೀರೋ ಎದ್ದಿದ್ದೀರೋ ಅಂತ. ನಮ್ಮ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಸುಧಾಕರ್ ಅವರೇ, ಪ್ರಿನ್ಸಿಪಲ್ ಸೆಕ್ರೆಟರಿಗಳಂತ ಶ್ರೀಕರ್ ಅವರೇ, ಕಮಿಷನರ್ ಅಂತ ಮಂಜುಶ್ರೀ ಅವರೇ, ಇಬ್ಬರು ಶೋಭಾಗಳಿದ್ದಾರೆ. ಸೊ ಎಲ್ಲ ನನ್ನ ಪ್ರೀತಿಯ ಹೊಸದಾಗಿ ಅಭಿನಂದನೆಗೆ ಅರ್ಹರಾಗಿರುವಂಥ ಎಲ್ಲ ನನ್ನ ಶಿಕ್ಷಕ ಸ್ನೇಹಿತರೆ, ನೀವೆಲ್ಲ ಈ ಶಿಕ್ಷಣ ವೃತ್ತಿಯನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಹೊಸ ಹಾದಿಯನ್ನು ಹಿಡಿದು ಸಮಾಜಕ್ಕೆ ಒಂದು ದೊಡ್ಡ ಆಧಾರ ಸ್ತಂಭವನ್ನ ತಯಾರು ಮಾಡಬೇಕು, ಪಿಲ್ಲರ್ಸ್ ತಯಾರು ಮಾಡಬೇಕು ಅಂತ ಹೇಳಿ ಒಂದು ವೃತ್ತಿಯನ್ನ ಪಡ್ಕೊಂಡದಕ್ಕೆ ಡಿ.ಕೆ. ಶಿವಕುಮಾರ್ ಮತ್ತು ಸರ್ಕಾರ ಎರಡೂ ಸೇರಿ ನಿಮ್ಮೆಲ್ಲರೂ ಕೂಡ ಹೃದಯ ತುಂಬಿ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಡಾಕ್ಟರ್ ಸುಧಾಕರ್ ಅವ್ರನ್ನ ಬೇರೆ ಪೋರ್ಟ್ಫೋಲಿಯೋ ಇತ್ತು. ಸೊ ಲಾಸ್ಟ್ ಮೂಮೆಂಟ್ ಅಲ್ಲಿ ನಾನು ಒಂದಿಷ್ಟು ಸ್ವಲ್ಪ ಮಾಡಿ ರಿಪೇರಿ ಮಾಡಿ ಇದು ರೈಟ್ ಮ್ಯಾನ್ ರೈಟ್ ಜಾಬ್ ಹೋಗ್ಬೇಕು ಅಂತೇಳಿ ಅದನ್ನ ಹೈಯರ್ ಎಜುಕೇಶನ್ಗೆ ಶಿಫ್ಟ್ ಮಾಡಿದೆ. ನಮ್ಮ ಸಿಎಂಗೂ ಆಮೇಲೆ ತಿಳಿಸ್ತೇನೆ ನಾನು, ಈ ಥರ ಪೋರ್ಟ್ಫೋಲಿಯೋಸ್ನ ನಾವು ಹೈಕಮಾಂಡ್ ಎಲ್ಲ ಕೂತ್ಕೊಂಡು ಮಾತಾಡಿ ಸ್ವಲ್ಪ ಚೇಂಜ್ ಮಾಡಿದ್ದೀವಿ ಅಂತ. ಸೊ ನನಗೆ ಸಮಾಧಾನ ಆಯಿತು ಇವತ್ತೆಲ್ಲ ನೋಡಿ, ಅವ್ರು ಮಾಡ್ತಾರಂತ ಒಂದು ಕೆಲಸ ಎಲ್ಲ ನೋಡಿ. ಒಂದು ಕಮಿಟ್ಮೆಂಟ್ ಇದೆ, ಶ್ರದ್ಧೆ ಇದೆ. ಅದನ್ನ ಇವತ್ತು ರಾಜ್ಯಕ್ಕೆ ಒಂದು ಹೊಸ, is not a small job, passion ಇರಬೇಕು ಇದಕ್ಕೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೇನೆ, by birth I am an agriculturist, by ಅಂದರೆ ಮೊದಲು ಈ ನಾನು ಕಾಲೇಜಲ್ಲಿ ಓದ್ಬೇಕಾದ್ರೆ ನನಗೆ ಅಸೆಂಬ್ಲಿ ಟಿಕೆಟ್ ಸಿಕ್ಕಿತ್ತು, ಸ್ಟೂಡೆಂಟ್ ಲೀಡರ್ ಇದ್ದೆ SJRC ಕಾಲೇಜಲ್ಲಿ. ನನ್ನ ಚಟುವಟಿಕೆಗಳನ್ನು ನೋಡ್ಬಿಟ್ಟು ಅವತ್ತಿನ ಕಾಲದಲ್ಲಿ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದರು. ಆಗ ನನಗೆ ಟಿಕೆಟ್ ಕೊಟ್ಬಿಟ್ರು, ಗ್ರಾಜುಯೇಟ್ ಆಗಲಿಲ್ಲ ನಾನು. ಬಹಳ ಕೊರಗ್ತಾ ಇತ್ತು ನನಗೆ.
ಅಸೆಂಬ್ಲಿಗೆ ಹೊರಟೋದೆ ಜಲ್ದಿನೇ. ದೊಡ್ಡ ದಿಗ್ಗಜರೆಲ್ಲ ಇದ್ದರು, ಬಂಗಾರಪ್ಪ, ಕಾಗೋಡು ತಿಮ್ಮಪ್ಪ, ನಮ್ಮ ನಂಜೇಗೌಡರು, ಒಂದು ಕಡೆ ಎ.ಕೆ. ಸುಬ್ಬಯ್ಯ, ಒಂದು ಕಡೆ ನಾಣಯ್ಯ, ಕೆ.ಎಚ್. ರಂಗನಾಥ್, ಯಾಯ ಎಲ್ಲ ದೊಡ್ಡ ದೊಡ್ಡ ವೀರೇಂದ್ರ ಪಾಟೀಲರು ಎಲ್ಲ ಭಾಳ ಬೇರೆ ರಾಮಕೃಷ್ಣ ಎಲ್ಲ ಅಸೆಂಬ್ಲಿಲಿದ್ದರು. ಅವ್ರ ಭಾಷಣ, ಅವ್ರ ಮಾತು, ಕತೆ ಕೇಳಿದ್ರೆ ನನಗೆ ಬಾಯಿ ಬಿಡೋಕ್ಕೆ ಆಗ್ತಿರ್ಲಿಲ್ಲ. ಏನಪ್ಪ ಇಂಥ ಪರಿಸ್ಥಿತಿ ಬಂದು ಇಲ್ಲಿ ತಗಲಾಕೊಂಡ್ಬಿಟ್ಟಿದ್ದೀನಿ ನಾನು ಅಂತ. It was a very challenging job. ನಾನು ನಮ್ಮ ಸುಧಾಕರ್ ಅವರು ಎಲ್ಲರನ್ನೂ ನಾವು ಅಮೇರಿಕಾ ಕಳಿಸಿದ್ದು, ಲಂಡನ್ ಕಳಿಸಿದ್ದು, ಎಲ್ಲ ಟ್ರೈನಿಂಗ್ ಮಾಡಿ ನೀವು ಹೋಗಾಗ ಪೇಟೆಗೆ ಹೋದಾಗ ಹೋದರು, ಬರ್ಬೇಕಾದ್ರೆ ಭಾಳ ಜೋರಾಗಿ ಆತ್ಮಧೈರ್ಯದಿಂದ ಬಂತು ಅಂತ ಹೇಳಿದಾಗ ನಮಗೂ ನೀವು ಕಳಿಸ್ಕೊಡಿ ದಯವಿಟ್ಟು ಒಂದು ದಿನ, will also be at least ನೋಡೋಕ್ಕೆ. ಸೊ ನಾನು ಗ್ರ್ಯಾಜುಯೇಟ್ ಆಗಲಿಲ್ವಲ್ಲ, ಏನು ಮಾಡೋದು ಅಂತ ಅಂದ್ಬಿಟ್ಟು ಈಗ ನನ್ನ ಮಕ್ಕಳಿಗೆ ಡಾಕ್ಟರ್ ಗೋಪ NPS ಅಲ್ಲೇ ಇದ್ದೆ. NPS ಅಲ್ಲಿ ನನ್ನ TC ಕೊಟ್ಟು ಕಳಿಸ್ಬಿಟ್ಟಿದ್ದೆ ಗೋಪಾಲಕೃಷ್ಣ ಸರಿ ಇಲ್ಲ ಹುಡುಗ ಅಂತ. ಆಮೇಲೆ ನಮ್ಮ ಅಪ್ಪ ಅಮ್ಮ ನಾನು ಅಲ್ಲೇ ಸೇರಿಸ್ಬೇಕು ಅಂತ, ಅಲ್ಲೇ ಸೇರಿಸ್ಬೇಕು, NPS ಅಲ್ಲೇ ಸೇರಿಸ್ಬೇಕು ಅಂತ. ಕೊನೆಗೆ ನಮ್ಮ ಕರಿಯಪ್ಪನವ್ರು ಅಂತಿದ್ದರು, ನಮ್ಮ ಕನಕಪುರದಲ್ಲಿ ರೂರಲ್ ಎಜುಕೇಷನ್ ಸೊಸೈಟಿಗೆ ಅಧ್ಯಕ್ಷರಾಗಿದ್ದರು. ಅವ್ರು MLA ಇದ್ದರು. ನಾನೀಗ MLA ಇದ್ದೀನಿ, ಅವರಲ್ಲಿ MLA ಇದ್ದರು. ಅವ್ರ ಹತ್ರಕ್ಕೆ ನಮ್ಮ ತಾತ ಕರ್ಕೊಂಡೋದ್ರು. ಕರ್ಕೊಂಡೋದಾಗ ನಮ್ಮ ಹುಡುಗನ ಇಲ್ಲೇ ಸೇರಿಸ್ಬೇಕು ಅಂತ. So Mallikarjuna Swamy education minister. So ಕನಕಪುರಕ್ಕೆ ಅಲ್ಲಿಂದ ಬೆಂಗಳೂರು ಬಂದು ಎಜುಕೇಷನ್ ಮಿನಿಸ್ಟರ್ ಹತ್ರಕ್ಕೆ. ಎಜುಕೇಷನ್ ಮಿನಿಸ್ಟ್ರು ಹತ್ರಕ್ಕೆ ಹೋದಕ್ಕೆ ಎಜುಕೇಷನ್ ಮಿನಿಸ್ಟ್ರು ಫೋನ್ ಮಾಡಿದ್ರು ಪ್ರಿನ್ಸಿಪಲ್ಗೆ. ಆಮೇಲೆ ಅವ್ರ ಮಾತು ಕೇಳಲಿಲ್ಲ ಗೋಪಾಲಕೃಷ್ಣ, ಈಗೂ ಇದ್ದಾರೆ ಅವರು NPS school principal. ಅವ್ರು ಕೇಳಲಿಲ್ಲ. ಕೊನೆಗೆ ಆಮೇಲೆ ನಮ್ಮ ಕಿರಿಯಪ್ಪನವ್ರು ಇದ್ರಲ್ಲ, ಅವರು ಭಾಳ ದೊಡ್ಡ ಗಾಂಧಿವಾದಿಗಳು, ಅವರು ಸಂಸ್ಥೆ, ಅವರೇ ಮಲ್ಲಿಕಾರ್ಜುನ ಸ್ವಾಮಿಗೆ ಮಂತ್ರಿ, ಇವ್ರಿಗೆ ಸಿಕ್ಕಿತ್ತಂತೆ ಮಂತ್ರಿಗಿರಿ. ಆಗ ಎಜುಕೇಷನ್ ಮಿನಿಸ್ಟ್ರು ಕೊಟ್ಟಿದ್ರಂತೆ, ಇವ್ರು ಬೇಡ ಮಲ್ಲಿಕಾರ್ಜುನ ಸ್ವಾಮಿ ಕೊಡು ಅಂತ ಮಲ್ಲಿಕಾರ್ಜುನ ಸ್ವಾಮಿ ಕೊಡಿಸಿದ್ರಂತೆ. ಆಮೇಲೆ ಹೋಗಿ ಅವರು ಇಲ್ಲ ಆಗಲ್ಲ, ಅವ್ನು ಒಪ್ತಾ ಇಲ್ಲ ಅಂತಂದ್ರು. ಕೊನೆಗೆ ದೇವರಾಜ ಅರಸು ಹತ್ರಕ್ಕೆ ನ್ಯಾಯವಾಯಿತು. ದೇವರಾಜ ಅರಸು ಬಾಲಗುಡಿಯಲ್ಲಿ ಅವ್ರ ಮನೆ. ನಾನು ನನ್ನ ಚಿಕ್ಕ ಹುಡುಗ, ನಾನು ಹೈಸ್ಕೂಲ್ ಹುಡುಗನ, 8ನೇ ಕ್ಲಾಸ್ ಸೇರ್ಬೇಕಾಯ್ತು. ತಿರ್ಗಾ ಅಲ್ಲಿಂದ ಡ್ರಾಪ್ ಔಟ್ ಮಾಡಿ ಕಳಿಸ್ಬಿಟ್ಟಿದ್ರು ನನ್ನ. ತಿರ್ಗಾ ಸೇರಿಸ್ಬೇಕಾಯ್ತು. ತಿರ್ಗಾ ಗೋಪಾಲಕೃಷ್ಣ ಬಂದರು. ಇವತ್ತು ನನ್ನ ತಲೆಯಲ್ಲಿದೆ CAE 1 car ನಂಬರಲ್ಲಿ ಗೋಪಾಲಕೃಷ್ಣ ಬಂದರು. ಬಂದು ಚೀಫ್ ಮಿನಿಸ್ಟರ್ ಕೇಳಿದ್ರು, ಈ ಥರ ನಮ್ಮ ಹುಡುಗನಿಗೆ ನಮ್ಮ ಕರಿಯಪ್ಪನವ್ರು ಬಂದ್ಬಿಟ್ಟವ್ರೆ, ಇಬ್ರಿಗೆ ಸೀಟ್ ಕೊಡಬೇಕು ನೀವು ಅಂತ. ಗೋಪಾಲಕೃಷ್ಣ ಒಪ್ಪಲಿಲ್ಲ. He not give a seat. ಕೊನೆಗೆ ಅದೇನು ಕನ್ವಿನ್ಸ್ ಮಾಡಿದ್ರೆ ಗೊತ್ತಿಲ್ಲ ಗೋಪಾಲಕೃಷ್ಣ ದೇವರಾಜ ಅರಸರು ಈಚೆ ಬಂದ್ಬಿಟ್ಟು, ಅವನು ಸರಿ ಇಲ್ಲ ಬಿಡು, ನಾನು ಬೇರೆ ನಿಂಗೊಂದು ಸ್ಕೂಲ್ ಪರ್ಮಿಷನ್ ಕೊಡ್ತೀನಿ ಅಂತ ವಿದ್ಯಾವರ್ಧಕ ಸಂಘ ಸ್ಕೂಲ್ಗೆ ಪರ್ಮಿಷನ್ ಕೊಟ್ಬಿಟ್ಟು ಅಲ್ಲಿ ನನ್ನ ಅಡ್ಮಿಷನ್ಗೆ ಹೈಸ್ಕೂಲ್ಗೆ ಸೇರಿಸು. ಹಾಗೂ ನಾನು ಅಷ್ಟೆಲ್ಲ ಅಲ್ಲಿ ಒಳ್ಳೆ ಸ್ಕೂಲ್ ಸೇರಿದ್ರು ಕೂಡ ನಾನು ಗ್ರ್ಯಾಜುಯೇಟ್ ಆಗಲಿಲ್ಲ. ಈಗ 2007ರಲ್ಲಿ, 2004ರಲ್ಲಿ ಶುರು ಮಾಡಿ PG ನನ್ನ ಮಕ್ಕಳಿಗೆ ಯಾಕಪ್ಪ ನೀನು ಓದಲಿಲ್ಲ, ನಾನು ಓದು ಓದು ಅಂತ ಗಲಾಟೆ ಮಾಡ್ತಾರೆ ಅಂದ್ಬಿಟ್ಟು ನಾನು ಇದನ್ನು MA political science ಬರೆದು ಆಮೇಲೆ ಓಪನ್ ಯೂನಿವರ್ಸಿಟಿಲಿ ಗ್ರಾಜುಯೇಟ್ ಆದೆ. 2007ರಲ್ಲಿ 8ರಲ್ಲೇನೋ ಗ್ರಾಜುಯೇಟ್ ಆದೆ. ಆಮೇಲೆ ಪಾಪ ವೈಸ್ ಚಾನ್ಸಲರ್ ನನ್ನ ಅಲ್ಲಿ ಕೆಳಗಡೆ ಕೂತಿದ್ದ ಒಬ್ಬ ಮಾಜಿ ಮಂತ್ರಿ ಇವನು ಇಲ್ಲಿ ಬಂದು ಅಸೆಂಬ್ಲಿಯಿಂದ ತಿರ್ಗಾ ನಾನೇ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಹೋಗಿ ಅಲ್ಲಿ ಕೂತ್ಕೊಂಡೆ. ಅಲ್ಲಿ ಹೋಗಿ ಕೂತ್ಕೊಂಡೆ. MLA ಇಂದ ಎರಡು ಸೀಟ್ ಇರ್ತದೆ, ಅಲ್ಲಿ ಹೋಗಿ ಕೂತ್ಕೊಂಡೆ.